ವೃಶ್ಚಿಕ ರಾಶಿಯವರಿಗೆ ನೋಡಿ, ಪಂಚಮ ಶನೈಶ್ಚರ ಶುರುವಾಗ್ಬಿಟ್ಟಿದೆ. ಪಂಚಮ ಶನಿ ಬುದ್ಧಿಗೆಡಿಸ್ತಾನೆ, ರಾಹು ಇದ್ದಾನೆ. ಹೀಗಾಗಿ ಯುಗಾದಿ ಹಬ್ಬ ನಿಮಗೆ ಹೇಗಪ್ಪ ಮಾರ್ಗದರ್ಶನ ಮಾಡುತ್ತಂದರೆ ಬೇಡದ ದಾರಿಯಲ್ಲಿ ಸಾಗಲಿಕ್ಕೆ ಒಂದು ದಾರಿ ಆಗಿಬಿಡುತ್ತೆ. ಹೀಗಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಗುರುಗಳ, ಹಿರಿಯರ, ನಿಮಗೆ ಯಾರು ಮಾರ್ಗದರ್ಶಕರು ಅನ್ನಿಸ್ತಾರೋ ಅವರ ಮಾರ್ಗದರ್ಶನ ತಗೊಂಡು ನೀವು ಸಾಗೋದು ಬಹಳ ಮುಖ್ಯ. ಮತ್ತು ಈ ಯಾವುದೋ ಶ್ಯೂರಿಟಿ ಸೈನ್ ಹಾಕ್ಬಿಡ್ತಕ್ಕಂಥದ್ದು, ಇನ್ಯಾವುದೋ ಪ್ರಾಮಿಸ್ ಮಾಡಿಬಿಟ್ಟು ಒಪ್ಕೊಂಡು ಬಹಳ ಸಂದಿಗ್ಧಕ್ಕೆ ಸಿಕ್ಕಾಕೊಳ್ತಕ್ಕಂಥದ್ದು, ಈ ಥರದ ವಾತಾವರಣಗಳು ಬಹಳ ಹೆಚ್ಚಾಗಿರುತ್ತೆ. ಹೀಗಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಮೇವರೆಗೆ ಶನೈಶ್ಚರನ ಸಂಚಾರ ಚಿತ್ತವನ್ನು ರಾಡಿ ಮಾಡಿಬಿಡ್ತಾನೆ, ಉದರ ಬಾಧೆಗಳನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಕೂಡ ಇರ್ತದೆ. ಹೀಗಾಗಿ ಸ್ತ್ರೀಯರಿಗೆ ಬಹಳ ಪ್ರಧಾನವಾಗಿ ಅಂಥದ್ದೊಂದು ಲಕ್ಷಣ ಸೂಚಿಸ್ತಾ ಇದೆ. ಗುರು ತತ್ಕಾಲದಲ್ಲಿ ಈಗ ಇದ್ದಾನೆ, ತುಂಬ ಚೆನ್ನಾಗಿದೆ. ಗುರುವಿನ ದೃಷ್ಟಿ ಇರೋದ್ರಿಂದಾಗಿಯೇ ನೀವು ಚೇತರಿಸ್ಕೊಳ್ತಾ ಇದ್ದೀರಾ, ಆ ಒಳ್ಳೆಯ ಕಾರ್ಯಗಳು, ಒಳ್ಳೆಯ ಫಲಗಳನ್ನು ಅನುಭವಿಸ್ತಾ ಇದ್ದೀರಾ. ಮೇ 14ರ ನಂತರ ಗುರು ಬದಲಾವಣೆ ಇದೆಯಲ್ಲ, ಅಷ್ಟಮಕ್ಕೆ ಹೋಗ್ತಕ್ಕಂಥ ಗುರು ಧನಾಧಿಪತಿ, ವಿದ್ಯಾಧಿಪತಿ ಹೌದು, ಬುದ್ಧಿಯ ಅಧಿಪತಿಯೂ ಹೌದು. ಹೀಗಾಗಿ ಇವೆಲ್ಲ ನಷ್ಟವಾಗ್ತಾ ಹೋಗುತ್ತೆ. ಒಂದು ಕಡೆ ಹಣ ಕಳ್ಕೊಳ್ತೀರಾ, ಮತ್ತೊಂದು ಕಡೆ ದುಃಖ, ವ್ಯಥೆ, ನೋವು, ಲಾಸ್ ಮಾಡ್ಕೊಳ್ತಕ್ಕಂಥದ್ದು, ಆರೋಗ್ಯದಲ್ಲಿ ಏರುಪೇರಾಗ್ತಕ್ಕಂಥದ್ದು, ಉದರಬಾಧೆ ಹೆಚ್ಚತಕ್ಕಂಥದ್ದು, ಇವುಗಳನ್ನೆಲ್ಲ ಸೂಚಿಸ್ತಾ ಇದೆ. ನಷ್ಟ, ಕಷ್ಟ ಇಂಥವುಗಳ ಇಕ್ಕಳಕ್ಕೆ ಸಿಕ್ಕಾಕೊಂಡ್ಬಿಡೋ ಸಾಧ್ಯತೆ ವೃಶ್ಚಿಕ ರಾಶಿಯವರು ಬಹಳ ಇದೆ. ಬಹಳ ಬಹಳ ಎಚ್ಚರಿಕೆಯಿಂದ ಇರಬೇಕು. ಮತ್ತು ಕೇತುವಿನ ಸಂಚಾರ ಕರ್ಮಸ್ಥಾನಕ್ಕಾಗುತ್ತೆ, ರಾಹು ಚತುರ್ಥಕ್ಕೆ ಬರ್ತಾನೆ. ಹೀಗಾಗಿ ಬಂಧು ಮಿತ್ರರಲ್ಲಿ ನೋಡಿ ಅಸಾಧ್ಯವಾದ ನೋವನ್ನು ಅನುಭವಿಸೋ ಸಾಧ್ಯತೆ ಇದೆ. ಅವರಿಂದಾಗಿ ಪೆಟ್ಟು ಬಿದ್ದರೆ ಮನಸ್ಸಿಗೆ ಹತ್ತಿರವಾದವರು ಏನಾದರೂ ಪೆಟ್ಟು ಕೊಟ್ಬಿಟ್ರೆ ಅದು ತಾಳ್ಕೊಳ್ಳೋಕ್ಕಾಗಲ್ಲ. ಆ ರೀತಿಯಲ್ಲಿ ವೃಶ್ಚಿಕ ರಾಶಿಯವರಿಗೆ ಅಂಥದ್ದೊಂದು ಲಕ್ಷಣ ಇದೆ. ಇನ್ನು ಕರ್ಮಸ್ಥಾನದ ಕೇತು ಕೆಲಸದಲ್ಲಿ ವಿಘ್ನಗಳು, ತೊಡಕುಗಳು, ಮನಸ್ತಾಪಗಳು, ಸ್ಥಾನದಿಂದ ಕೆಳಗಿಳಿತಕ್ಕಂಥದ್ದು, ಇವುಗಳನ್ನೆಲ್ಲ ಸೂಚಿಸ್ತಾ ಇದೆ. ಹೀಗಾಗಿ ವೃಶ್ಚಿಕ ರಾಶಿಯವರಿಗೆ ಬೇವು ಬೆಲ್ಲ ಎರಡೂ ಇದೆ. ತತ್ಕಾಲದಲ್ಲಿ ನಿಮಗೆ ಚೆನ್ನಾಗಿದೆ, ಇಲ್ಲ ಅಂತಲ್ಲ. ಅಕ್ಟೋಬರಲ್ಲೂ ಅಷ್ಟೇ ಸ್ವಲ್ಪ ಮಟ್ಟಿಗೆ ಅಕ್ಟೋಬರ್ನ ಇವೆಲ್ಲ ವ್ಯಥೆ ನೋವು ಏನಿದೆ ಅಕ್ಟೋಬರಿಂದ ಡಿಸೆಂಬರ್ವರೆಗೆ ಸ್ವಲ್ಪ ಪರವಾಗಿಲ್ಲ. ಆಗ ಭಾಗ್ಯಸ್ಥಾನಕ್ಕೆ ಗುರುವಿನ ಸಂಚಾರ ಇರ್ತದಲ್ಲ, ಆಗ ನಿಮಗೆ ಮತ್ತೆ ಗುರುವಿನ ಕೃಪೆ, ಹಿರಿಯರ ದೈವ ಕೃಪೆ ಉಂಟಾಗಿ ಎಲ್ಲ ರಾಡಿ ಸ್ವಲ್ಪ ಮಟ್ಟಿಗೆ ಅಳಿಸಿ ಹೋಗಿ ಒಂದು ಒಳ್ಳೆಯ ಫಲ ಕಾಣಲಿಕ್ಕೆ ಅವಕಾಶ.